ಅವ್ರು ಮಾಡಿರೋರಿಗೆ ಸರ್ಟಿಫಿಕೇಟ್ ಕೊಡ್ತೀರಾ? ಆ ಕಾರ್ಯಕ್ರಮ ಮಾಡಿ ಅವ್ರಿಗೇನು ಅಭಿನಂದನಾ ಕಾರ್ಯಕ್ರಮ ಇಟ್ಕೋತೀರಾ? ಅವನು ಕರ್ನಾಟಕದಲ್ಲಿದ್ದಾಗಲೇ ನನ್ನ ಹತ್ರ ಎಂದೂ ಸಹ ಬಂದಿಲ್ಲ. ಈಗಾಗಲೇ ದೇವೇಗೌಡರ ಕುಟುಂಬ ಸಂಪೂರ್ಣವಾಗಿ ಗೌರ್ಮೆಂಟ್ ತೀರ್ಮಾನ ಮಾಡಿಬಿಟ್ಟಿದ್ದೇವೆ, ನಾಶ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅವರೇ ಹೇಳಿಲ್ವಾ? ಈ ರೀತಿಯ ಒಂದು ಹಿನ್ನೆಲೆಯಲ್ಲಿ ಭಯ ಬಿದ್ದಿರ್ಬೋದು. ಮುಖ್ಯಮಂತ್ರಿಗಳು ಬಂದಾಗ ಕೇಳಿ ಆ ಫೋಟೋಗಳನ್ನ ಬೀದಿಲಿ ತಂದ್ರಲ್ಲ ಚುನಾವಣೆ ಮತದಾನಕ್ಕಿಂತ ನಾಲ್ಕು ದಿವಸದ ಮುಂಚೆ, ಅವ್ರು ಮಾಡಿರೋರಿಗೆ ಸರ್ಟಿಫಿಕೇಟ್ ಕೊಡ್ತೀರಾ? ಆ ಕಾರ್ಯಕ್ರಮ ಮಾಡಿ ಅವ್ರಿಗೇನು ಅಭಿನಂದನಾ ಕಾರ್ಯಕ್ರಮ ಇಟ್ಕೋತೀರಾ? ಆ ಕ್ಯಾ ಕ್ಯಾಸೆಟನ್ನ ಒಂದೂವರೆ ಲಕ್ಷವೋ ಹತ್ತು ಲಕ್ಷ ಪೆ ಪೆನ್ ಡ್ರೈವ್ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಮನೆ ಮನೆಗೆ ಹಂಚಿದ್ದೀವಿ ಅಂತ, ಆ ಹಂಚಿದವರಿಗೆ ನೀವು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀರೋ ಇಲ್ಲ ಪಾಪ ಕೆಲವು ಮುಖಗಳನ್ನು ಹಾಕಿ ಆ ಕ್ಯಾ ಇದನ್ನು ಪೆನ್ ಡ್ರೈವ್ನ ಸೃಷ್ಟಿ ಮಾಡಿದ್ದೀರಲ್ಲ, ಅದಕ್ಕೆ ಏನು ಮಾಡ್ತೀರಿ? ಅದ್ರ ವಿರುದ್ಧ ಮಾಡ್ತಿದ್ದೀರೋ? ಅವ್ರಿಗೆಲ್ಲರಿಗೂ ಅಭಿನಂದನೆ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಅಷ್ಟೇ. ಆ ಕುಟುಂಬಗಳಿಗೆ ಏನು ಮಾಡ್ತೀರಿ?
ಸರ್, ಈ ಈ ಈ ಡೆವಲಪ್ಮೆಂಟ್ಸ್ ಆದ್ಮೇಲೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರೆ ಈ ಅಲಯನ್ಸ್ ಅಲ್ಲಿ ಏನಾದ್ರು ಡಿಫ್ರೆನ್ಸಸ್ ಏನಾದ್ರು?
ಏನು ಡಿಫರೆನ್ಸು ಇಲ್ಲ. ಈ ಅಲಯನ್ಸ್ಗೂ ಈ ಅಲಯನ್ಸ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ.
ಸರ್, ಈಗ Prajwal revanna ವಾಪಸ್ ಬರ್ಲಿಕ್ಕೆ ಮನವಿ ಮಾಡಿದ್ರಿ ತಾವು, ಇದು ಆಗಿಲ್ಲ. ಸೊ ನಿಮ್ಮ ಸೋರ್ಸ್ ಇಂದ ಅವ್ರನ್ನ ಪತ್ತೆ ಹಚ್ಚುವಂಥದ್ದು ಅಥವಾ ಹುಡುಕುವಂತ ಪ್ರಯತ್ನ ಆಗುತ್ತಾ ಅಂತ?
ಇಲ್ಲ, ನಾನು ನಾನು ಯಾವ ಸೋರ್ ನಾನು ನಾನು ಹಲವಾರು ಬಾರಿ ಹೇಳಿದ್ದೀನಿ ಬ್ರದರ್, ಅವನು ಕರ್ನಾಟಕದಲ್ಲಿದ್ದಾಗಲೇ ನನ್ನ ಹತ್ರ ಎಂದೂ ಸಹ ಬಂದಿಲ್ಲ. ಇನ್ನು ಅವನು ಬೇರೆ ಎಲ್ಲೋ ವಿದೇಶದಲ್ಲಿದ್ದಾಗ ನನ್ನ ಕಾಂಟ್ಯಾಕ್ಟಿಗೆ ಬರ್ತಾನ? ನೋಡಿ, ನಾನು ಅದಕ್ಕೆ ಹೇಳಿದ್ದೀನಿ, ಕಾರ್ಯಕರ್ತರುಗಳ ಬಗ್ಗೆ ಗೌರವ ಇದ್ದರೆ, ಈ ಪಕ್ಷದ ಬಗ್ಗೆ ಗೌರವ ಇದ್ದರೆ ಎಲ್ಲಿದ್ದರೂ ಬರಬೇಕು. ದೇವೇಗೌಡರ ಬಗ್ಗೆ ಗೌರವ ಇದ್ದರೆ ಎಲ್ಲಿದ್ದರೂ ಮೊದಲು ಬಂದು ಎಸ್ ಐ ಟಿಯ ತನಿಖೆಗೆ ಸಹಕಾರ ಕೊಡು ಅಂತ ಹೇಳಿದ್ದೇನೆ.
ಸರ್, ಇದು ಪಾರ್ಟಿಗಿಂತ ಹೆಚ್ಚಾಗಿ ದೇವೇಗೌಡರು ಫ್ಯಾಮಿಲಿಗೆ ಡ್ಯಾಮೇಜ್ ಆಗ್ತಾ ಇಲ್ವಾ?
ಅವ್ರ ಅವ್ರ ಉದ್ದೇಶವೇ ಈಗ ಶಿವ
Prajwal ಲೇಟ್ ಮಾಡ್ತಾ ಇರುವಂತದ್ದು
ಆಗಿದೆ, ಸ್ವಲ್ಪ ಡ್ಯಾಮೇಜ್ ಆಗಿರೋದು ನಿಜ. ಡ್ಯಾಮೇಜ್ ಮಾಡಿದ್ದಾರೆ. ಡ್ಯಾಮೇಜ್ ಮಾಡಲಿಕ್ಕೆ ಈ ಪ್ರಕರಣವನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ಬೃಹದೀಕರಿಸ್ಕೊಂಡಿರ್ತಕ್ಕಂಥದ್ದು, ಡ್ಯಾಮೇಜ್ ಮಾಡಬೇಕು ಅಂತಲೇ. ಪಾಪ ಅದು ಕಾ ಇದರಲ್ಲಿ ಚರ್ಚೆ ಮಾಡಿಲ್ವ ದೂರವಾಣಿ ಕರೆಯಲ್ಲಿ? ಈಗಾಗಲೇ ದೇವೇಗೌಡರ ಕುಟುಂಬ ಸಂಪೂರ್ಣವಾಗಿ ಗೌರ್ಮೆಂಟ್ ತೀರ್ಮಾನ ಮಾಡಿಬಿಟ್ಟಿದ್ದೇವೆ, ನಾಶ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅವರೇ ಹೇಳಿಲ್ವಾ?
ಅಲ್ಲಲ್ಲ, Prajwal ಲೇಟ್ ಆಗ್ತಿರೋದ್ರಿಂದ ಜಾಸ್ತಿ ಆಗ್ತಾ Prajwal ಬರೋದು ಲೇಟ್ ಆಗ್ತಿಲ್ಲ ಜಾಸ್ತಿ.
ನಾನು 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 ಅದನ್ನೇ ಹೇಳ್ತಾ ಇದ್ದೇನೆ.
ನಾನು ಹೇಳ್ತಾ ಇರೋದು ಪಾರ್ಟಿ ವಿಚಾರ
ಒಪ್ಕೋತೀನಿ. ಇಲ್ಲಿ ಇಲ್ಲಿ ಪ್ರಶ್ನೆ ಪ್ರಶ್ನೆ ಬ್ರದರ್, ನಾನು ಈಗಾಗಲೇ ಅದಕ್ಕೆ ಮನವಿ ಮಾಡಿದ್ದು, ಈ ಒಂದು ತನಿಖೆಗೆ ಸಹಕಾರ ಕೊಟ್ಟು ನೀನು ತಪ್ಪು ಮಾಡಿಲ್ಲ ಅಂತಕ್ಕಂಥದ್ದು ನಿನ್ನಲ್ಲಿದ್ದರೆ ಬಂದು ಪ್ರೂವ್ ಮಾಡ್ಕೊಳಪ್ಪ. ತಪ್ಪಾಗಿದ್ದರೆ ಶಿಕ್ಷೆಗೆ ತಲೆಬಾಗು ಅಂತಲೇ ನಾನು ಹೇಳ್ತಾ ಇರೋದು. ನೀನು ತಪ್ಪು ಮಾಡಿರ್ತಕ್ಕಂಥದ್ದು ಯಾರಿಗಾದರೂ ಕಾನೂನು ಬಾಹಿರವಾಗಿ ಈ ಒಂದು ಪ್ರಕರಣದಲ್ಲಿ ನೀನು ಒತ್ತಡಗಳನ್ನು ಹಾಕಿ ಹೆಣ್ಣು ಮಕ್ಕಳಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟಿರ್ತಕ್ಕಂಥದ್ದು ಸಾಬೀತಾದರೆ ತಲೆಬಾಗಲೇಬೇಕು ನೀನು. ಇದಕ್ಕೋಸ್ಕರ
ಸರ್, ಅಂದ್ರೆ
ಅವ್ರ ಸಂಪರ್ಕದಲ್ಲೂ ಇಲ್ಲ.
ಸರ್ ಇಷ್ಟೆಲ್ಲ ಸರ್ ಈ ಎಲ್ಲ ಹಿನ್ನೆಲೆಯಲ್ಲಿ ತಾವು ಆತನ ಹುಡುಕುವಂತ ಕೆಲಸ ಏನಾರು ಆಗ್ತಾ ಇದೆಯಾ ಅಥವಾ ಆತ ಹುಡುಕುವಂತ ಕೆಲಸ ಮಾಡ್ತಾರ ಅಂತ ಎಲ್ಲಾರು ಅಲ್ಲ, ಯಾವ್ದಾದ್ರು ಸೋರ್ಸ್ಗಳಲ್ಲಿ ಹುಡುಕುವಂಥದ್ದು
ಇಲ್ಲ, ನಾನೆಲ್ಲಿ ಹುಡುಕ್ಲಿ ನಾನೆಲ್ಲಿ ಹುಡುಕ್ಲಿ? ಈಗ ನಾನೇನಾದರೂ ಎಲ್ಲಾದರೂ ವಿದೇಶಕ್ಕೆ ಹೋಗ್ಬಿಟ್ರಿ ಈಗ, ಅಯ್ಯೋ KUMARSWAMY ಎಲ್ಲೋ ಅಡ್ಜ ಅವನಿಗೆಲ್ಲ ಸೇಫ್ ಮಾಡೋಕೆ ಹೋಗ್ಬಿಟ್ಟ ಅಂದ್ಬಿಡ್ತಾರೆ ಈಗ. ಇದು ಬೇರೆ ನಮ್ಮ ಕರ್ಮ ಇದು. ಹಾಂ,
ಅದಕ್ಕೆ ಹೋಗಲಿಲ್ಲ ಕ್ಯಾನ್ಸಲ್.
ನಿಮ್ಮ ಸೋರ್ಸ್ ಮೂಲ ನಿಮ್ಮ ಮೂಲ ನಿಮ್ಮ ಮೂಲಗಳಿಂದ ನಿಮ್ಮ ಮೂಲಗಳಿಂದ ಹುಡುಕಿಸುವಂತ ಕೆಲಸ ಆಗ್ತಾ
ನನಗೆ ನನಗೆ ನನಗೆ
ಸರ್ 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 ಒಂದು ಒಂದು ಕ್ಲಾರಿಟಿ,
ಸರ್, ನಿಮ್ಮ ಮೂಲಗಳಿಂದ.
ನನಗೆ ವಿಶ್ವಾಸ ಇದೆ ಬ್ರದರ್, ನನಗಿಲ್ಲ, ಯಾರ ಕಾಂಟ್ಯಾಕ್ಟ್ನಲ್ಲೂ ಇಲ್ಲ.
ಅವರು ನಿಮ್ಮ ಫ್ಯಾಮಿಲಿ ಯಾರ ಕಾಂಟ್ಯಾಕ್ಟ್ ಅಲ್ಲಿ ಇಲ್ವಾ ಸರ್?
ಅವರು ಕೆಲವು ವಕೀಲರುಗಳು ಅವ್ರಿಗೆ ಅಡ್ವೈಸ್ ಮಾಡ್ಕೊಂಡು ಇದೆಲ್ಲ ಆಗಿರೋದು. ನಮಗೆ ಗೊತ್ತಾಗಿದ್ದಿದ್ರೆ ಮುಂಚೆನೇ ಅವನು ಇಪ್ಪತ್ತಾರನೇ ತಾರೀಕು ಹೋಗ್ತಕ್ಕಂಥದ್ದು ಗೊತ್ತಾಗಿದ್ರೆ ನನಗೇನಾದರೂ ಅವತ್ತೇ ಸ್ಟಾಪ್ ಮಾಡ್ತಿದ್ದೆ, ಹೋಗಬೇಡ ಅಂತೇಳಿ, ಇಂಥ ಸಂದರ್ಭದಲ್ಲಿ ಹೋಗೋದಲ್ಲ ಅಂತೇಳಿ. ಅವನೇನೋ ಒಂದು ವಾರ ಟೈಮ್ ಕೇಳ್ದ. ಎಸ್ ಐ ಟಿ ಅವ್ರು ನೋಟಿಸ್ ಕೊಟ್ಟಾಗ ಪತ್ರಿಕೆಯಲ್ಲಿ ಮೊನ್ನೆ ಓದ್ತಾ ಇದ್ದೆ, ನನ್ನೇ ಮಾಧ್ಯಮ ಸ್ನೇಹಿತರ ಮುಂದೆನೇ ಹೇಳಿದೆ, ಒಂದು ವಾರ ಟೈಮ್ ಕೇಳ್ದ ಅವನು. ಒಂದು ವಾರ ಟೈಮ್ ಕೇಳಿದ್ರೆ ನಿರಾಕರಣೆ ಮಾಡಿ ಮತ್ತಿನ್ನೊಂದು ಕೇಸ್ನ ರೇಪ್ ಮಾಡಿದ್ದಾನೆ ಅಂತ ಹೇಳಿ ಇನ್ನೊಂದು ಕೇಸನ್ನು ಮಾಡ್ಕೊಂಡ್ರು ಅಂತಕ್ಕಂಥದ್ದು ಪತ್ರಿಕೆಯಲ್ಲಿ ಓದಿದೆ ಮೊನ್ನೆ. ಈ ರೀತಿಯ ಒಂದು ಹಿನ್ನೆಲೆಯಲ್ಲಿ ಭಯ ಬಿದ್ದಿರ್ಬೋದು,
ಸರ್, ಉದ್ಯಮಿ ಒಬ್ರು ಸಹಾಯ ಮಾಡ್ತಿದ್ದಾರೆ ಅಂತ ಹೇಳಿ ಸರ್ ಮೂಲತಃ ಹೇಳ್ತಾರೆ.
ನನಗೆ ಗೊತ್ತಿಲ್ಲಪ್ಪ. ನನ್ನ ಹತ್ರ ಯಾವ ಉದ್ಯಮಿಗಳು, ನನ್ನ ಹತ್ರ ಬ್ರದರ್, ನನ್ನ ಹತ್ರ ಯಾವ ಉದ್ಯಮಿಗಳು ಬರೋಲ್ಲ.
ಆ ಪ್ರಶ್ನೆ ಇಲ್ಲಲ್ಲ ಬಿಡೋ, ಹೇಳಾಗಿದೆ, ಶಿಕ್ಷೆ ಆಗಲಿಲ್ಲ, ಅದು ಯಾಕೆ ಅಷ್ಟೊಂದು ಇದು ಮಾಡ್ತೀರ ಅದನ್ನ?
ನನ್ನ ಹತ್ರ ಬರೋರು ಯಾರಪ್ಪ ಅಂದರೆ ಪಾಪ ಮನೇಲಿ ಕಷ್ಟ ಸುಖ ಇರ್ತದಲ್ಲ, ಅದು ಹೇಳಕ್ಕೆ ಬರೋರು ಅವರೇ. ನನ್ನ ಹತ್ರ ಉದ್ಯಮಿಗಳು ಯಾರು
ಅಲ್ಲ, ಅರೆಸ್ಟ್ ಆಗ್ತೀನಿ ಅನ್ನೋ ಭಯ
ಆಯ್ತು ಬಿಡೋಣ,
ಬರ ಹಾಂ
ಬಿದ್ದಿರ್ಬೋದಾ?
ಅವ್ರು ಶಿಕ್ಷೆ ಆಗಲಿ ಅಂತ
ಅರೆಸ್ಟ್ ಆಗ್ತೀನಿ ಅಂತ ಭಯ
ಹಾಂ
ಹೇಳಾಗದೆ ಅವ್ನ ಬಗ್ಗೆ ಏನು ಮಾತಾಡ್ತೀರಿ?
ಬಿದ್ದಿರ್ಬೋದಾ ಸರ್?
ಹಾಂ ಹಾಂ
ಪ್ರಜ್ವಲ್ ಅರೆಸ್ಟ್ ಆಗ್ತೀನಿ ಅಂತ ಭಯ ಬಿದ್ದಿರ್ಬೋದಂತನಾ?
ಅರೆಸ್ಟ್ ಆಗಿ Revanna ಆಗಿಲ್ವಾ?
ಅಯ್ಯೋ ಇದೆಲ್ಲ
Revanna ನು ಕರ್ಕೊಂಡೋಗಿ ಕೂರಿಸ್ಕೊಂಡಿಲ್ವಾ? ಯಾವ್ಯಾವ ರೀತಿ ನಡೀತಾ ಇದೆ ಅನ್ನೋದು ನನಗೆ ಗೊತ್ತಿದೆ. ಈಗಲೂ ನನಗೆ ವಿಶ್ವಾಸ ಇದೆ. ನಾವೇನು ಮನವಿ ಮಾಡಿದ್ದೇನೆ, ದೇವೇಗೌಡರ ಬಗ್ಗೆ ಅವನಿಗೆ ಗೌರವ ಇದ್ದರೆ ಬರಬೇಕು ಅಂತ ಹೇಳಿ ಈಗಲೂ ಸಹ ನಾನು ಹೇಳ್ತಾ ಇದ್ದೇನೆ. ನನಗೆ ವಿಶ್ವಾಸವೂ ಇದೆ. ಬಹುಶಃ ಯಾವುದೇ ವಕೀಲರುಗಳ ಅಡ್ವೈಸ್ಗಳು ಈ ವಿಷಯದಲ್ಲಿ ಬೇಡ. ನಾನು ಈಗಲೂ ಹೇಳ್ತೇನೆ, ಈ ವಿಷಯದಲ್ಲಿ ಯಾವುದೇ ವಕೀಲರುಗಳು ಕೊಡ್ತಕ್ಕಂಥ ಅಡ್ವೈಸ್ಗಿಂತ ನೈತಿಕತೆಯನ್ನು ಉಳಿಸ್ಕೊಳ್ಳಿಕ್ಕೆ ನೈತಿಕತೆಯನ್ನು ಉಳಿಸ್ಕೊಳ್ಳಿಕ್ಕೆ ಅವನು ಎಲ್ಲೇ ಇದ್ದರೂ ಬರಬೇಕು ಅಂತಕ್ಕಂಥದ್ದು ನನ್ನ ಡಿಮ್ಯಾಂಡು.
ಸರ್ ಸರ್ ಇದು medical association ಇಂದ ಸರ್
Sir, S I T effort ಏನಿದೆ ಸರ್ ಈ ಕೇಸಲ್ಲಿ?
ಹಾಂ
ಈ ದನಗಳು ಕೊಡೋ ಔಷಧಿನ ಮನುಷ್ಯರಿಗೆ ಕೊಡಬೇಕು ಅಂತೇಳಿ ಆದೇಶ ಆಗಿತ್ತು ಸರ್ ನಿನ್ನೆ.
Sir
ಹ್ಞೂ
ಈ ಕರ್ನಾಟಕ ಔಷಧಿ ಪ್ರಾಧಿಕಾರ ಇದೆಯಲ್ಲ, ಅದರಿಂದ ದನಗಳು ಕೊಡೋ ಔಷಧಿನ ಮನುಷ್ಯರಿಗೆ ಕ್ರಿಮಿ
ಹಾಂ
ಎಲ್ಲ ಆಗಿದೆ,
ಕೊಡಬೇಕು ಅಂತೇಳಿ ಆದೇಶ ಆಗಿತ್ತು.
ಇದೇನು ಗೊತ್ತಿಲ್ವಲ್ಲ ಅಂತ ನನಗೆ ಗೊತ್ತಿಲ್ಲ ಬಿಡು.
ನಿನ್ನೆ ಸುದ್ದಿ ಆಗಿದೆ ಸರ್.
ಹೌದು, ಗೊತ್ತಾಯಿಲ್ಲ, ನನಗೆ ಐಡಿಯಾ ಇಲ್ಲ.
ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ಬಿಡಿ.
sir S S Prajwal ಅವರನ್ನ ಕರ್ಕೊಂಡ್ ಬರೋ ನಿಟ್ಟಿನಲ್ಲಿ
ಹಾಂ,
ಏ ಥೂ, ಅದು ಎಷ್ಟು ಸತಿ ಮಾತಾಡಿ ಬನ್ನಿ ಸಾಕು, ಕ್ಲೋಸ್.
ಎಸ್ I T effort ಏನಾಗಿದೆ?
ಈಗ ಅವರೇನೋ ಸರ್ಕಾರ ಬ್ರದರ್,
ಯಾರು ಶಿಕ್ಷೆ ಆಗಲಿ ಅಂತ ಹೇಳ.
ಎಸ್ I T effort ಏನಾಗಿದೆ ಅಂತ ಸರ್?
ಸರ್ಕಾರ ಅದೇನೋ ದಿನ ಒಂದೊಂದು ಹೇಳಿಕೆ ಕೊಡ್ತಾವ್ರಲ್ಲ, ಅದೆಲ್ಲೋ ಎಕ್ಸ್ಟರ್ನಲ್ ಅಫೇರ್ಸ್ಗೇನೋ ಲೆಟ್ರ್ ಬರೆದಿದ್ದೀವಿ ಅಂತಾರೆ, ಅಲ್ಲೇನೋ ಲೆಟ್ರ್ ಬರೆದೀವಿ ಅಂತ, ಇನ್ನೊಂದು ಕಡೆ ಅಲ್ಲೇ ಹೋಗಿ ಅವರೇ ಸಿಕ್ಬಿಟ್ಟವ್ರೆ ಅಂತಲೂ ಹೇಳ್ತಾರಪ್ಪ.
ಅಷ್ಟೊತ್ತಿನ ಅದು ನೀವು ಅದನ್ನೇ ಕೇಳ್ತೀರಲ್ಲ, ಬನ್ನಿ ಸಾಕು, ಹೇಳಾಯ್ತು ಬಿಡ್ರೋ.
ನನಗೆ ಸರ್ಕಾರ ಕೇಳಬೇಕು, ಮುಖ್ಯಮಂತ್ರಿಗಳು ಬಂದಾಗ ಕೇಳಿ.
ಅದೇನೇ ನಿಮಗೂ ಚಂದ ಟಿ ವಿಗೆ ಟಿ.